ಅಶ್ವಿನಿ, ಅಶ್ವಿನಿ, ಎಂಥ ರೂಪ ನಿನ್ನದು, ಎಂಥ ರೂಪ ನಿನ್ನದು. ಈ ನನ್ನ ಅಂತರಂಗದಲ್ಲಿ ಮನೆ ಮಾಡಿಕೊಂಡಿರುವ ದೇವತೆ ನೀನು, ದೇವತೆ. ಎಷ್ಟು ದಿವಸಗಳಿಂದ ಸ್ನೇಹ ಸೌಜನ್ಯದಿಂದ ಇದ್ದರೂ ನನ್ನ ಈ ಹೃದಯದಲ್ಲಿ ಮನೆ ಮಾಡಿರುವ ನನ್ನ ಆಶಾ ಭಾವನೆಗಳನ್ನ ಹೇಳಲು ಅವಕಾಶವೇ ಸಿಗಲಿಲ್ಲ, ಅವಕಾಶವೇ ಸಿಗಲಿಲ್ಲ ಅಶ್ವಿನಿ. ಅಶ್ವಿನಿ, ನಿನ್ನ ರೂಪ ನೋಡಿದಾಗಲೆಲ್ಲ ನನ್ನ ಮೈಯಲ್ಲಿ ರೋಮಾಂಚನವಾಗಿ ನಾನು ಯಾವುದೋ ಒಂದು ಕಲ್ಪನಾ ಲೋಕದಲ್ಲಿ ವಿಹರಿಸಿದಂತೆ ಭಾಸವಾಗ್ತಾ ಇದೆ. ಅಶ್ವಿನಿ, ನಿನ್ನ ವಿರಹದ ಯಾತನೆಯಲ್ಲಿ ಬಳಲುತ್ತಿರುವೆ. ಅಶ್ವಿನಿ, ಒಮ್ಮೆ ಬಂದು ನನ್ನನ್ನ ನಿನ್ನ ತೋಳ್ತೆಕ್ಕೆಯಲ್ಲಿ ಬಲವಾಗಿ ಬಂಧಿಸಿ ನನಗೆ ನಿನ್ನ ಪ್ರೇಮ ಚುಂಬನವನ್ನ ನೀಡಲಾರಿಯ? ಅಶ್ವಿನಿ, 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 ಎಲ್ಲಿರುವೆ ಅಶ್ವಿನಿ? ಈ ನನ್ನ ಮನದಿಂಗಿತವನ್ನ ನಿನಗೆ ಹೇಳಲು ಬಯಸುತ್ತಿರುವೆ. ನನ್ನ ಅಂತರಂಗದ ಭಾವನೆಗಳನ್ನ ನಿನ್ನೊಂದಿಗೆ ವ್ಯಕ್ತಪಡಿಸಿ ನನ್ನ ಪ್ರೇಮ ನಿವೇದನೆಯನ್ನ ಮಾಡಿಕೊಳ್ಳಲು ಬಯಸುವೆ. ಅಶ್ವಿನಿ, ಅಶ್ವಿನಿ, ಅಶ್ವಿನಿ.
ಓಂ ನಮಃ ಓ ಪ್ರೇಮ, ಒಂದಾಗಿಸೇ ಓ ಪ್ರೇಮ.
ಒಂದು ಮೋಡದ ಒಳಗೆ ಎಷ್ಟು ಹನಿಯಿದೆ ಹೇಳು,
ಒಂದು ಹೃದಯದ ಒಳಗೆ ಎಷ್ಟು ಕನಸಿದೆ ಹೇಳು.
ಅರೆ ಲೆಕ್ಕವಿಲ್ಲದ ದುಃಖವಿಲ್ಲದ ಪ್ರೀತಿಗಾಗಿ ನಮ್ಮ ಧಿರನ ಧಿರನ.
ಅಂದುಕೊಳ್ಳದೆ ಆಗಿ ಹೋಗುವ ಬಾಳಿಗಾಗಿಯೇ ಜನನ ಮರಣ.
ಓಂ ನಮಃ ಓ ಪ್ರೇಮ,
ಒಂದಾಗಿಸೇ ಓ ಪ್ರೇಮ.
ಕಪ್ಪೆ ಚಿಪ್ಪಿನೊಳಗೆ ಸ್ವಾತಿ ಮುತ್ತು, ಕಣ್ಣ ಚಿಪ್ಪಿನೊಳಗೆ ಪ್ರೀತಿ ಮುತ್ತು, ಗೊತ್ತೇ ಆಗದೆ ಮನಸ್ಸು ತೆರೆಯಿತು.
ಜೇನುಗೂಡಿನಲ್ಲಿ ಜೇನ ಮತ್ತು ಎದೆಯ ಗೂಡಿನಲ್ಲಿ ಪ್ರಾಣವಿತ್ತು, ಅತ್ತು ಕರೆಯದೆ ಸೊಗಸು ಬರೆಯಿತು.
ಪರಿಚಯವಿಲ್ಲದೆ ಹೋದರೂ ಕರೆಯುವುದೀ ಪ್ರೇಮ,
ಅನುಭವವಿಲ್ಲದೆ ಹೋದರೂ ಅರಳುವುದೇ ಪ್ರೇಮ.
ಅತಿಶಯದ ಆರಂಭವೇ ನಮ್ಮ ಈ ಪ್ರೇಮ.
ಓಂ ನಮಃ ಪ್ರೇಮ.
ಒಂದಾಗಿ ಸೇವೋ ಪ್ರೇಮ.
ಗಾಳಿಯೊಳಗೆ ತೇಲಿ ಬರುವ ಗಂಧ, ಆಸೆಯೊಳಗೆ ಹಂಚಿಕೊಡುವ ಚಂದ, ನಿದ್ದೆ ಇಲ್ಲದೆ ಕನಸು ಕಲಿಸಿತು.
ಹರೆಯದೊಳಗೆ ಅವಿತುಕೊಂಡ ಅಂದ, ಪ್ರಣಯದೊಳಗೆ ಕವಿತೆಯಾಗೋ ಬಂಧ, ಸದ್ದೆ ಇಲ್ಲದೆ ವಯಸ್ಸು ಮರೆಸಿತು.
ಯುಗಳದ ಗೀತೆಯ ಹಿಂದಿದೆ ಯುಗಗಳ ಈ ಪ್ರೇಮ.
ಮುಂದಿನ ಜನ್ಮಕ್ಕೂ ಮುಂದಿದೆ ಕಣ್ಮುಂದಿನ ಈ ಪ್ರೇಮ, ಅಪರೂಪದ ಆರಂಭವೇ ನಮ್ಮ ಈ ಪ್ರೇಮ. ಓಂ ನಮಃ ಓ ಪ್ರೇಮ.
ಒಂದಾಗಿ ಸೇವೋ ಪ್ರೇಮ.
ಒಂದು ಮೋಡದ ಒಳಗೆ ಎಷ್ಟು ಹನಿ ಇದೆ ಹೇಳು,
ಒಂದು ಹೃದಯದ ಒಳಗೆ ಎಷ್ಟು ಕನಸಿದೆ ಹೇಳು.
ಅರೆ ಲೆಕ್ಕವಿಲ್ಲದ ದುಃಖವಿಲ್ಲದ ಪ್ರೀತಿಗಾಗಿ ನಮ್ಮ ಧಿರನ ಧಿರನ.
ಅಂದುಕೊಳ್ಳದೆ ಆಗಿ ಹೋಗುವ ಬಾಳಿಗಾಗಿ ತಾನೆ ಜನನ ಮರಣ.
ಛೇ, ಎಂಥ ಸುಂದರವಾದ ಕನಸು, ಎಂಥ ಸುಂದರವಾದ ಕನಸು. ಕ್ಷಣಾರ್ಧದಲ್ಲಿ ನಾನೆಂಥ ಕಲ್ಪನಾ ಲೋಕದಲ್ಲಿ ಮುಳುಗಿದ್ದೇನಲ್ಲ. ಕ್ಷಣಾರ್ಧದಲ್ಲಿ ನಾನೆಂಥ ಕಲ್ಪನಾ ಲೋಕದಲ್ಲಿ ಮುಳುಗಿದ್ದೇನಲ್ಲ.
ಹಲೋ, ಏನಿದು ಅಮರ್? ಯಾವ ಕಲ್ಪನಾ ಲೋಕದಲ್ಲಿ ಮುಳ್ಕೊಂಡಿದ್ಯಾ? ಏನು ಸಮಾಚಾರ ಅಂತ?
What a surprise Ashwini.
ಸರ್ಪ್ರೈಸಾ? ಯಾಕೆ?
ಅಶ್ವಿನಿ, ನಾನು ಕಲ್ಪನಾ ಲೋಕದಲ್ಲಿ ಮುಳುಗಿದಾಗ ನನ್ನ ಕನಸಿನ ರಾಣಿ ಯಾವ ಬಟ್ಟೆ ತೊಟ್ಟು ಬಂದಿದ್ದಳೋ ಅದೇ ಸುಂದರವಾದ ಹುಡುಗಿಯೊಂದಿಗೆ ನನ್ನ ಕನಸಿನ ರಾಣಿ ನನ್ನ ಮುಂದೆ ನಿಂತಿದ್ದಾಳಲ್ಲ ಎಂದು.
Thank you, thank you so much. ನಾನು ಉಟ್ಟ ಡ್ರೆಸ್ ಅನ್ನ ಹೊಗಳಿದ್ದಕ್ಕೆ ನಂಗೆ ತುಂಬಾನೇ ಖುಷಿ ಆಯ್ತು. ಅಂದ್ಹಾಗೆ ಕೈಯಲ್ಲಿ ಸೀರೆ ಹಿಡ್ಕೊಂಡಿದ್ದೀರಾ, ಯಾರಿಗೆ ಏನಂತ ಕೇಳಬಹುದಾ?
ಇದು ನನ್ನ ಮನಗೆದ್ದ ಪ್ರೇಯಸಿಗೆ. ಅಶ್ವಿನಿ, ನನ್ನ ಮನಗೆದ್ದ ಪ್ರೇಯಸಿ ಮತ್ಯಾರು ಅಲ್ಲ.
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ಮನಗಿದ್ದ ಪ್ರೇಯಸಿ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದೀರಲ್ಲ, ಚಿಂತೆ ಎಲ್ಲ ಬಿಡಿ. ನಿಮ್ಮ ಮನಗಿದ್ದ ಪ್ರೇಯಸಿಗೆ ಸೀರೆ ಚಾಯ್ಸ್ ಮಾಡೋ ಕೆಲಸ ಅಂತೂ ತಪ್ಪು ಹೋಯ್ತು. ಯಾಕೆಂದ್ರೆ ನೀವು ಚಾಯ್ಸ್ ಮಾಡೋದ್ರಲ್ಲಿ ನಿಸ್ಸೀಮರಲ್ವಾ?
ಖಂಡಿತ
ಹೌದು, ಪ್ರೇಯಸಿ ಅಂತ ಹೇಳಿದ್ರಲ್ಲ, ಅವಳು ಯಾರು ಅಂತ ನಾನು ಕೇಳಬಹುದಾ? ಯಾಕೆಂದ್ರೆ ನಮ್ಮ ಅಮರನ ಹೃದಯ ಕದ್ದ ಅದೃಷ್ಟವಂತೆ ಯಾರಪ್ಪ ಅವಳು?
ಅಶ್ವಿನಿ, ನನ್ನ ಮನಗೆದ್ದ ಪ್ರೇಯಸಿ ಮತ್ಯಾರು ಅಲ್ಲ, ನೀನು ಅಶ್ವಿನಿ.
ಈ ಮಾತನ್ನ ನೀನ್ ಹೇಳ್ತಾ ಇದೀಯ? ನೋ, ನೆವರ್. ಇದು ಮಾತ್ರ ಯಾವ ಕಾಲಕ್ಕೂ ಸಾಧ್ಯವಿಲ್ಲ.
ಯಾಕೆ ಸಾಧ್ಯವಿಲ್ಲ ಅಶ್ವಿನಿ, ಯಾಕೆ ಸಾಧ್ಯವಿಲ್ಲ? ಒಂದೇ ಕಡೆ ಕೂಡಿ ಆಡಿ ಸ್ನೇಹ ಸೌಜನ್ಯದಿಂದ ಇರುವ ನಾವು ಬಾಳ ಸಂಗಾತಿಗಳನ್ನಾಗಿ ಮಾಡಿಕೊಳ್ಳಬೇಕೆಂಬುದು ತಪ್ಪೆ?
ತಪ್ಪು ನಿಂದಲ್ಲ, ನಿನ್ನ ವಿಕಲ್ಪ ಭಾವನೆಯ ತಪ್ಪು ಅದು.
ಅಶ್ವಿನಿ,
ನೋಡು, ನಮ್ಮದು ಅಮರವಾದ ಸ್ನೇಹ ಸಂಬಂಧ. ನಾನು ಸ್ನೇಹಿತೆಯಾಗಿ ಇರ್ತೀನಿ ಅಂತ ಹೇಳಿದ್ದೆ ಹೊರತು ನಿನ್ನೊಂದಿಗೆ ದೇಹ ಹಂಚ್ಕೊಂಡು ಮಡದಿ ಆಗ್ತೆ ಅಂತ ಯಾವ ಕಾಲಕ್ಕೂ ಹೇಳಿಲ್ಲ ನಾನು.
ಅಶ್ವಿನಿ, ಅಶ್ವಿನಿ, ನಾನು ನಿನ್ನ ಬಗ್ಗೆ ವಿಕಲ್ಪ ಭಾವನೆ ಮಾಡಿಕೊಂಡಿದ್ರೆ ನೀನೇಕೆ ನನ್ನ ಭಾವನೆಗಳನ್ನ ಮುಂದುವರಿಯೋದಕ್ಕೆ ಅವಕಾಶ ಮಾಡಿಕೊಟ್ಟೆ?
ಏನು, ನಾನು ನಿನ್ನ ಭಾವನೆಗಳನ್ನ ಮುಂದುವರಿಯೋದಕ್ಕೆ ಅವಕಾಶ ಮಾಡಿಕೊಟ್ಟೆ ಅಂತ ಹೇಳ್ತಾ ಇದೆಯಲ್ಲ, ಇದು ನಿನ್ನ ಮನಸ್ಸಿನ ಶುದ್ಧವಾದ ತಪ್ಪು ಕಲ್ಪನೆ ನೋಡು. ಯಾಕೆಂದ್ರೆ ಪವಿತ್ರವಾದ ಸ್ನೇಹ ಸಂಬಂಧವೇ ಬೇರೆ, ಅಪರೂಪಕ್ಕೆ ಒಮ್ಮೆ ಮನಸ್ಸಲ್ಲಿ ಪ್ರೀತಿ ಹುಟ್ಟೋ ಆ ಸಂಬಂಧವೇ ಬೇರೆ. ನಾನು ನಿನಗೆ ಸ್ನೇಹಿತೆಯಾಗಿರ್ತೀನಿ ಅಂತ ನಿನ್ ಜೊತೆಗೆ ಸಲುಗೆಯಿಂದ ಇದ್ದೇನೆ ಹೊರತು ನಿನ್ನ ಮದುವೆಯಾಗಿ ನಿನ್ನ ಹೃದಯ ದೇಗುಲಕ್ಕೆ ನಾನು ಒಡತಿಯಾಗಿ ನಿನ್ನ ಬಾಳ ಸಂಗಾತಿ ಆಗ್ತೀನಿ ಅಂತ ಯಾವ ಕಾಲಕ್ಕೂ ನಾನು ಹೇಳಲೇ ಇಲ್ವಲ್ಲ.
ಅಶ್ವಿನಿ, ಈ ರೀತಿ ಚುಚ್ಚಿ ಮಾತನಾಡಿ ನನ್ನ ಹೃದಯವನ್ನ ಘಾಸಿಗೊಳಿಸಬೇಡ. ನಾನು ಪ್ರೀತಿಸಿದ್ದೇ ನಿನ್ನನ್ನ, ನಾನು ಪ್ರೀತಿಸಿದ್ದೇ ನಿನ್ನನ್ನ. ನನ್ನ ಭಾವನೆಗಳನ್ನ ನುಚ್ಚು ನೂರು ಮಾಡಿ ನನ್ನ ಆಶಾ ಗೋಪುರವನ್ನ ಕೆಡವಿ ಹೋಗ್ಬೇಡ ಅಶ್ವಿನಿ. ದಯವಿಟ್ಟು ನನ್ನ ಪ್ರೇಮ ನಿವೇದನೆಯನ್ನ ಒಪ್ಕೋ ಅಶ್ವಿನಿ. ದಯವಿಟ್ಟು ನನ್ನ ಪ್ರೇಮ ನಿವೇದನೆ, ನನ್ನ ಕೈ ಹಿಡಿದು ನನ್ನ ಬಾಳ ಸಂಗಾತಿಯನ್ನಾಗಿ ಬರ್ಲಾರಿ ಅಶ್ವಿನಿ.
ಹೃದಯ ಗೀತೆ ಹಾಡುತ್ತಿದೆ, ಭೂಮಿ ಸ್ವರ್ಗವಾಗಿದೆ,
ಪ್ಲೀಸ್ ಅಶ್ವಿನಿ, ಪ್ಲೀಸ್.
ಮನದಾಸೆ ಮೂಡಿದೆ, ಒಲವಿನ ಲತೆ.
ಇಲ್ಲ, ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ನನ್ನ ಪವಿತ್ರವಾದ ಪ್ರೀತಿಗೆ ನಾನ್ ದ್ರೋಹ ಬಗಿಲಾರೆ, ನಾನ್ ದ್ರೋಹ ಬಗಿಲಾರೆ. ನೋಡು ಅಮರ್, ನನ್ನ ಕಠೋರ ಮಾತಿನಿಂದ ನಿನ್ನ ಮನಸ್ಸಿಗೆ ನೋವಾಗಬಹುದು ನಿಜ, ಆದ್ರೆ ಅದೇ ಸತ್ಯ ಸತ್ಯ ಸತ್ಯ. ನೀನು ಒಳ್ಳೆಯ ಗುಣವುಳ್ಳ ಒಳ್ಳೆಯ ಮನುಷ್ಯ. ನಿನ್ನ ಹತ್ರ ಕರುಣೆ, ಕನಿಕರ, ಒಳ್ಳೆಯ ಗುಣಗಳಿವೆ. ನೀನು ಮನಸ್ಸು ಮಾಡಿದ್ರೆ ನಿನಗೆ ನಿನ್ನ ಮದುವೆ ಆಗೋದಕ್ಕೆ ನೂರಾರು ಹುಡುಗಿಯರು ತಾ ಮುಂದು ನಾ ಮುಂದು ಅಂತ ಬಂದೇ ಬರ್ತಾರೆ. ದಯವಿಟ್ಟು ದಯವಿಟ್ಟು ನಿನ್ನ ಮನಸ್ಸಿನಲ್ಲಿರೋ ನನ್ನ ಚಿತ್ರವನ್ನ ಅಳಿಸಿ ಹಾಕಿ ಬರೀ ಯಾವ್ದಾದ್ರು ಒಂದು ಒಳ್ಳೆ ಕನ್ಯೆ ನೋಡಿ ಮದುವೆಯಾಗಿ ಜೀವನದಲ್ಲಿ ಸುಖ ಸಂತೋಷವಾಗಿ ಬಾಳು. ದಯವಿಟ್ಟು ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲಿಗೆ ಬಿದ್ದಾದ್ರೂ ಕೇಳ್ಕೊಳ್ತೀನಿ.
ಹೋಗ್ಬೇಡ ಅಶ್ವಿನಿ, ನನ್ನನ್ನು ಬಿಟ್ಟು ಹೋಗ್ಬೇಡ. ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಅಶ್ವಿನಿ. ದಯವಿಟ್ಟು ದಯವಿಟ್ಟು ನನ್ನನ್ನು ಬಿಟ್ಟು ಹೋಗ್ಬೇಡ ಅಶ್ವಿನಿ.
ಅಮರ್, ಪವಿತ್ರವಾದ ಸ್ನೇಹಕ್ಕೆ ನಾನು ಯಾವತ್ತೂ ಕೊಡ್ತೀನಿ. ಸ್ನೇಹಿತರಾಗಿದ್ರೆ ಈ ಜಗತ್ತೇ ಒಂದು ಸುಂದರ ಲೋಕವಾಗಿ ಕಾಣುತ್ತೆ. ಪ್ರೀತಿ ಅನ್ನೋದನ್ನ ಮನಸ್ಸಿಗೆ ಹಚ್ಕೊಂಡು ನಮ್ಮಿಬ್ಬರ ಸ್ನೇಹಕ್ಕೆ ಕೊಡಲಿ ಪೆಟ್ಟು ಹಾಕಬೇಡ ನೀನು. ಸ್ನೇಹಕ್ಕೆ ಅದರದೇ ಆಗಿರ್ತಕ್ಕಂಥ ಒಂದು ಸುಂದರವಾದ ಭಾವನೆ ಇದೆ. ಒಬ್ಬರ ಕಷ್ಟಕ್ಕೆ ಒಬ್ಬರು ನೆರವಾಗುವಂತ ಸ್ನೇಹದ ಸಂಕೋಚ ಇದೆ. ಜಗತ್ತಲ್ಲಿ ಯಾರು ಬೇಕಾದ್ರೂ ಬರಬಹುದು, ಹೋಗ್ಬೋದು. ಆದ್ರೆ ಒಂದು ಗೆಳೆಯನ ಕಷ್ಟಕ್ಕೆ ಒಂದು ಗೆಳೆಯನೇ ಆಗ್ಬೇಕು, ಒಂದು ಗೆಳತಿಯ ಕಷ್ಟಕ್ಕೆ ಒಂದು ಗೆಳತಿ ಆಗ್ಬೇಕು. ನಮ್ಮಿಬ್ಬರದು ಸ್ನೇಹ ಸಂಬಂಧ ಕಣೋ, ಸ್ನೇಹ ಸಂಬಂಧ. ಈ ಸ್ನೇಹ ಸಂಬಂಧಕ್ಕೆ ಪ್ರೀತಿಯ ಸಂಕೋಲೆಯನ್ನ ದಯವಿಟ್ಟು ಬೆರೆಸ್ಬೇಡ ಪ್ಲೀಸ್. ನನ್ನ ಮರ್ತಾಕಿ ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಆಗ್ಲೇಬೇಕು, ಮದುವೆ ಆಗ್ಲೇಬೇಕು.
ನಮ್ಮೂರ ಮಂದಾರ ಹೂವೇ, ನನ್ನೊಡಲ ಅಂಗಳದ ಚೆಲುವೆ, ಬಳಿ ಬಂದು ಬಾಳನ್ನು ಬೆಳಗು, ನನ್ನಾಸೆ ಎಂದು ಕೇಳು.
ಅಶ್ವಿನಿ, ಅಶ್ವಿನಿ, ನನ್ನನ್ನು ಬಿಟ್ಟು ಹೋಗ್ಬೇಡ ಅಶ್ವಿನಿ. ಅಶ್ವಿನಿ, ಹೊರಟೆ ಹೋದಿಯಾ? ಛೀ, ನಾ ಕಟ್ಟಿದ ನನ್ನ ಆಶಾ ಗೋಪುರ ಸಿಡಿದು ಹೋಯಿತೆ. ನಾ ಕಂಡ ಕನಸು ನನಸಾಗದೆ ಹೋಯಿತೆ. ಯಾರನ್ನ ನಾನು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಬೇಕೆಂಬ ಹಂಬಲ ಇಟ್ಟುಕೊಂಡಿದ್ದೇನೋ
ಅರಳಿದ ಆಸೆ
ಅವಳೇ ನನ್ನ ಪ್ರೀತಿಯನ್ನ ನಿರಾಕರಿಸಿ ನನ್ನಿಂದ ದೂರವಾದ ಮೇಲೆ
ಮಂಜಿನ ಹೂವಾಯ್ತು,
ನಾನು ಬದುಕಿ ಪ್ರಯೋಜನವೇನು?
ಬಿಸಿಲಿನ ಬೇಗೆ
ಬದುಕಿ ಪ್ರಯೋಜನವೇನು? ಪ್ರೀತಿಯ ಜೂಜಿನಲ್ಲಿ ಸೋತ ವ್ಯಕ್ತಿ ಒಂದು ಹೆಣ್ಣಿನಿಂದ ಅವಮಾನಿತವಾದ ಮಾನವ ಬದುಕಬಾರದು. ಒಂದು ಹೆಣ್ಣಿನಿಂದ ಅವಮಾನಿತನಾಗಿ ಬದುಕಬಾರದು. ಹೌದು, ಈ ಅಮರನಿಗೆ ಸಾವೇ ಗತಿ, ಸಾವೇ ಗತಿ. ಆತ್ಮಹತ್ಯೆ ಮಹಾಪಾಪ ಅಂತಾರೆ ಬಲ್ಲವರು. ಆದ್ರೆ ನನ್ನ ಪ್ರೇಯಸಿ ಅಶ್ವಿನಿಯನ್ನ ಮರೆತು ದಿನ ದಿನವೂ ಕ್ರೂರವಾಗಿ ಹಿಂಸೆ ಪಡುತ್ತಾ ಬದುಕುವುದಾದ್ರೂ ಹೇಗೆ? ಬದುಕುವುದಾದ್ರೂ ಹೇಗೆ? ಇಲ್ಲ, ಇಲ್ಲ,
ಅರಳಿದ ಆಸೆ
ಈ ಅಮರನಿಗಿರುವುದು ಒಂದೇ ದಾರಿ, ಈ ಅಮರನಿಗೆ ಒಂದೇ ದಾರಿ,
ಮಂಜಿನ ಹೂವಾಯ್ತು,
ಆತ್ಮಹತ್ಯೆ.
ಬಿಸಿಲಿನ ಬೇಗೆ ಕರಗಿ ನೀರಾಯ್ತು.
ಅಮರ್, ಅಮರ್, ಏನು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ದುರ್ಘಟನೆ ಆದ್ರೂ ನಿನ್ನ ಜೀವನದಲ್ಲಿ ಏನ್ ನಡೀತು? ಯಾಕೋ ಏನಾಯ್ತು ಹೇಳು.
ಆನಂದ್, ಆನಂದ್,
ಸೀರೆ ನೋಡಿದ್ರೆ ಆ ಥರ ಅಲ್ಲಿ ಬಿದ್ದಿದೆ ಅಂದ್ರೆ ನಿನ್ನ ಜೀವನದಲ್ಲಿ ಏನೋ ಒಂದು ಅನರ್ಥ ನಡೆದಿರುವುದಂತೂ ನಿಜ. ಹೇಳು, ಏನಾಯ್ತು ಹೇಳು ನನ್ನ ಹತ್ರ.
ಆನಂದ್, ನಾನು ಮನಸಾರೆ ಪ್ರೀತಿಸಿದ ಹುಡುಗಿ ನನ್ನ ಪ್ರೀತಿಯನ್ನ ಧಿಕ್ಕರಿಸಿ ಹೋದಳು ಆನಂದ್.
ಒಂದು ಹೆಣ್ಣಿನಿಂದ ಅವಮಾನಿತನಾಗಿ ಈ ಪ್ರಪಂಚದಲ್ಲಿ ಬದುಕಬಾರ್ದು ಆನಂದ್, ಬದುಕಬಾರ್ದು.
ಏಯ್, ಎಂತ ಹೇಳಿ ತರ ಮಾತಾಡ್ತಾ ಇದೆಯೋ? ಅಲ್ಲ, ಒಂದ್ ಹೆಣ್ಣು ತನ್ನ ಪ್ರೀತಿಯನ್ನ ನಿರಾಕರಿಸಿದ್ಲು ಅಂತ ಹೇಳಿ ಜಿಗುಪ್ಸೆಗೊಂಡು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗೋದ? ಛೆಚೆ, ಅಲ್ಲೋ, ಪ್ರೀತಿಸಿದೋಳು ನಿರಾಕರಿಸಿದ್ರೆ ಏನಾಯ್ತು? ನೀನು ಇನ್ನೊಂದು ಹೆಣ್ಣನ್ನು ಮದುವೆಯಾಗಿ ಸುಖ ಸಂತೋಷದಿಂದ ಜೀವನ ನಡೆಸಬೇಕು. ಅದನ್ನ ನೋಡಿ ಅವಳು ಅಸೂಯೆ ಪಡ್ಬೇಕು. ಆ ತರ ಮಾಡೋದು ಬಿಟ್ಟು ಆತ್ಮಹತ್ಯೆ ಅದು ಇದು, ಚಚೆ, ಇದೆಲ್ಲ ಹೇಡಿಗಳ ಲಕ್ಷಣ ಕಣೋ.
ಆನಂದ್, ಆನಂದ್, ನೀನ್ ನುಡಿದಷ್ಟು ಸುಲಭವಲ್ಲ ಕಣ ಇದು. ನಾನು ಮನಸಾರೆ ಪ್ರೀತಿಸಿದ ನನ್ನ ಮನಸ್ಸಿನ ಪ್ರೇಯಸಿಯ ರೂಪವೇ ನನ್ನ ಕಣ್ಣಲ್ಲಿ ತುಂಬಿರುವಾಗ ಇನ್ನೊಂದು ಹೆಣ್ಣನ್ನ ನನ್ನ ಸತಿ ಎಂದು ನನ್ನ ಮನಸ್ಸು ಒಪ್ಪದು, ನನ್ನ ಮನಸ್ಸು ಒಪ್ಪದು ಆನಂದ್.
ಅಮ್ಮ, ನೀನು ಈ ರೀತಿ ಪ್ರೀತಿಸ್ತಾ ಇರೋದು ನೋಡಿ ನನಗೂ ಹೆಮ್ಮೆ ಅನಿಸ್ತಾ ಇದೆ. ಆದ್ರೆ ನಿನ್ನ ಪ್ರೀತಿಯನ್ನ ನಿರಾಕರಿಸ್ಲಿಕ್ಕೆ ಕಾರಣನಾದ್ರೂ ಏನಿದೆಯೋ?
ಕಾರಣ ಏನು? ಅದು ನನಗೂ ಕೂಡ ತಿಳಿದೇ ಇರುವ ದೊಡ್ಡ ಸಮಸ್ಯೆ ಆಗಿದೆ ಆನಂದ್.
ನೋಡು, ನನಗನಿಸಿದ ಪ್ರಕಾರ ಅವಳು ಯಾವುದೋ ಒಂದು ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿ ನಿನ್ನ ಪ್ರೀತಿಯನ್ನು ನಿರಾಕರಿಸಿದ್ದಾಳೆ ಅಂತ ಅನಿಸ್ತಾ ಇದೆ. ನೋಡು, ನೀನು ನಿನ್ನ ಪ್ರೇಮದ ಪರೀಕ್ಷೆಯಲ್ಲಿ ಫೇಲ್ ಆದ ಅಂತ ಚಿಂತೆ ಮಾಡಬೇಡ. ನಾನಿದ್ದೀನಿ ಕಣೋ. ನಾನು ಪ್ರಯತ್ನ ಪಟ್ಟು ನೀ ಮೆಚ್ಚಿದ ಹುಡುಗಿಯನ್ನೇ ನಿನ್ನ ಮದುವೆ ಆಗೋಗೆ ನಾನು ಮಾಡ್ತೀನಿ ಕಣೋ, ನಾನು ಮಾಡ್ತೀನಿ.
ನಿನ್ ಮಾತು ನಿಜವೇ ಆನಂದ್? ನಿನ್ ಮಾತು ನಿಜ
ನಿಜ ಕಣೋ. ನಿನ್ನ ಸಂತೋಷಕ್ಕಿಂತ ನನಗೇನಿದೆ ಹೇಳು? ನೋಡು, ನೀ ಯಾರನ್ನು ಪ್ರೀತಿಸಿದ್ಯೋ ಅವಳೇ ನಿನಗೆ ಬಹಳ ಸಂಗಾತಿಗಾಗಿ ಸಿಗೋ ಹಾಗೆ ನಾನು ಮಾಡ್ತೀನಿ. ಇದು ನನ್ನ ನಿನ್ನ ಸ್ನೇಹದ ಮೇಲೆ ಆಣೆ ಕಣೋ, ಸ್ನೇಹದ ಮೇಲೆ ಆಣೆ ಮಾಡಿ ಹೇಳ್ತೀನಿ.
ಚಿಂತೆ ಯಾಕೆ ಮಾಡುತ್ತೀಯೋ ಗೆಳೆಯ, ಗೆಳೆಯ ಪ್ರೇಮಿಗಯ್ಯ.
ನೀ ಮೆಚ್ಚಿರೋ ಹುಡುಗಿ ನಿನಗೆ ಬಹಳ ಸಂಗಾತಿಯಾಗಿ ಸಿಕ್ಕೇ ಸಿಗ್ತಾಳೆ, ಯಾವುದೇ ರೀತಿಯಾದಂತ ಚಿಂತೆ ಮಾಡಬೇಡ. ಹೌದು, ಹಾಗಾದ್ರೆ ನೀನು ಪ್ರೀತಿಸ್ತಾ ಇರುವಂತ ಹುಡುಗಿ ಯಾರು ಅಂತಾನೆ ಹೇಳಿಲ್ವಲ್ಲ ನನಗೆ?
ಆನಂದ್? ಅವಳು PSI Prabhakar ಅವರ ಏಕೈಕ ಸಹೋದರಿ ಮಿಸ್ ಅಶ್ವಿನಿ.
ತಮ್ಮ, ನೀನು ಪ್ರೀತಿಸ್ತಾ ಇರೋ ಹುಡುಗಿ, ನೀನು ಮದುವೆ ಆಗ್ಬೇಕು ಅಂತ ಇರೋಳು ಆ PSI ಪ್ರಭಾಕರ್ನವರ ತಂಗಿನ?
ಹೌದು ಆನಂದ್, ಅಶ್ವಿನಿಯ ರೂಪವೇ ನನ್ನ ಕಣ್ಣಲ್ಲಿ ತುಂಬಿಕೊಂಡಿದೆ. ನನ್ನ ಹೃದಯದಲ್ಲಿ ಅಶ್ವಿನಿಯ ಹೆಸರನ್ನ ಬಿಟ್ಟರೆ ಬೇರೆ ಏನೂ ಇಲ್ಲ. ಅಶ್ವಿನಿ ಅಶ್ವಿನಿ ಅಂತ ತಡವರಿಸ್ತಾ ಇರ್ತದೆ ಆನಂದ್. ಅವಳು ನನ್ನೊಂದಿಗೆ ಮದುವೆಯಾಗಲು ಒಪ್ಪದಿದ್ರೆ ನಾನು ಖಂಡಿತ ಬದುಕಲಾರೆ ಆನಂದ್, ನಾನು ಖಂಡಿತ ಬದುಕಲಾರೆ.
ಅಯ್ಯೋ ದೇವ್ರೇ, ಎಂತಹ ಪರಿಸ್ಥಿತಿ ನನ್ನ ಬಾಳಿನಲ್ಲಿ ಎದುರಾಗೋಯ್ತು. ನಾನು ಅಶ್ವಿನಿ ಮನಸಾರ ಪ್ರೀತಿಸಿದ ಪ್ರೇಮಿಗಳು. ಸದ್ಯದಲ್ಲೇ ನಾವಿಬ್ರು ಮದುವೆ ಆಗ್ಬೇಕು ಅಂತನೂ ಕೂಡ ನಿರ್ಧಾರ ಮಾಡಿ ಆಗಿದೆ. ಈ ವಿಷಯ ಇವನಿಗೆ ಗೊತ್ತಾದ್ರೆ ಇದನ್ನ ಖಂಡಿತ ಸಹಿಸ್ಕೊಳ್ಳೋ ಶಕ್ತಿ ಇವನಿಗಿಲ್ಲ. ಅಶ್ವಿನಿ ಅಂತೂ ನನ್ನನ್ನು ಮರೆತು ಇವನನ್ನು ಮದುವೆ ಆಗ್ಲಿಕ್ಕಂತೂ ಖಂಡಿತ ಒಪ್ಪೋದೇ ಇಲ್ಲ. ನಾನು ಬೇರೆ ನೀ ಮೆಚ್ಚಿದ ಹುಡುಗಿಯನ್ನೇ ನಿನ್ನ ಬಹಳ ಸಂಗಾತಿಯನ್ನಾಗಿ ಮಾಡಿಸ್ತೇನೆ ಅಂತ ಮಾತು ಕೊಟ್ಟು ವಚನದಲ್ಲಿ ಭ್ರಷ್ಟನಾಗ್ಬಿಟ್ಟೆ, ವಚನದಲ್ಲಿ ಬಂದಿಯಾಗ್ಬಿಟ್ಟೆ. ಏನ್ ಮಾಡ್ಲಿ, ಏನ್ ಮಾಡ್ಲಿ?
ಆನಂದ್,
ಇಲ್ಲ, ನನ್ನ ಪ್ರಾಣ ಸ್ನೇಹಿತನಿಗೋಸ್ಕರ, ಆತನ ಸಂತೋಷಕ್ಕೋಸ್ಕರ ನಾನೊಂದು ತ್ಯಾಗಕ್ಕೆ ಸಿದ್ಧನಾಗ್ಲೇಬೇಕು. ನನ್ನ ಅಶ್ವಿನಿಯನ್ನು ನಾನು ಮರೆತು ಹೇಗಾದರೂ ಅಶ್ವಿನಿಯನ್ನ ಒಪ್ಪಿಸಿ ಇವನೊಂದಿಗೆ ಮದುವೆ ಮಾಡಿಸ್ಲೇಬೇಕು. ಇದು ಒಂದೇ ನನಗೆ ಉಳಿದಿರುವ ದಾರಿ, ಇದು ಒಂದೇ ಉಳಿದಿರುವ ದಾರಿ ನನಗೆ.
ಆನಂದ್, ಆನಂದ್, ಅಶ್ವಿನಿಯ ವಿಷಯ ಹೇಳಿದ ಕೂಡಲೇ ಏನೋ ಒಬ್ಬನೇ ವಿಚಾರ ಮಾಡ್ತಾ ಇರುವೆಲ್ಲ.
ಏ ಹಾಗೇನಿಲ್ಲ ಕಣೋ, ನಿಮ್ಮಿಬ್ಬರ ನೀನು ಪ್ರೀತಿಸ್ತಾ ಇದ್ದೆಯಲ್ಲ, ಆ ವಿಚಾರವನ್ನ ಅಶ್ವಿನಿಗೆ ಹೇಗೆ ಹೇಳೋದು ಅಂತ ವಿಚಾರ ಮಾಡ್ತಿದ್ದೆ ಅಷ್ಟೇ, ಮತ್ತೇನೇನಿಲ್ಲ.
ನಿಜ ಆನಂದ್? ಓ ಹೌದಾ?
ನೋಡು, ನೀನೇನು ಚಿಂತೆ ಮಾಡಬೇಡ. ನೀ ಮೆಚ್ಚಿರೋ ಹುಡುಗಿ ನಿನಗೆ ಬಹಳ ಸಂಗಾತಿಯಾಗಿ ಸಿಕ್ಕೇ ಸಿಗ್ತಾಳೆ ಅಮರ್, ನಿನಗೆ ಸಿಕ್ಕೇ ಸಿಗ್ತಾಳೆ. ನಾನೇ ಮುಂದೆ ನಿಂತು ನಿನ್ನ ಮದುವೆ ಮಾಡಿಸ್ತೀನಿ ಕಣೋ. ಇದು ಆ ದೇವರ ಆಣೆಗೂ ಸತ್ಯ ಕಣೋ, ದೇವರ ಆಣೆಗೆ ಸತ್ಯ.
Thank you, thank you so much Anand. ಈ ನಿನ್ನ ಉಪಕಾರವನ್ನ ನಾನು ಎಂದಿಗೂ ಮರೆಯಲಾರೆ.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕವೆಲ್ಲ ಸ್ನೇಹ ಚಿರಂಜೀವಿ, ಪಾಡುವ ಸ್ನೇಹ ಜೀವಿ. ನನ್ನ ಸೀರೆ, ನನ್ನ ಸೀರೆ, ಜೊತೆಯಲ್ಲಿ ಎಂದು.
ಏ ಅಮರ್, ನೀನು ಪ್ರೀತಿಸಿದ ಹುಡುಗಿಗೆ ತಂದಿರುವ ಈ ನಿನ್ನ ಪ್ರೇಮದ ಉಡುಗೊರೆಯನ್ನ ನೀನು ಜೋಪಾನವಾಗಿಟ್ಕೋ, ಜೋಪಾನವಾಗಿಟ್ಕೋ ಆನಂದ್, ಜೋಪಾನವಾಗಿಟ್ಕೋ.
ಆಯ್ತು.
ಏನಾಯ್ತು ನಿನಗೆ ಆನಂದ್? ಏನಾಯ್ತು? ಏ, ಬಾ ಬಾ, ಬೇಗ ಹಾಸ್ಪಿಟ್ಲ್ಗೆ ಹೋಗೋಣ ಬಾ, ಬಾರೋ.